ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ರಸ್ತೆ ಸಾರಿಗೆ ಮಜ್ದೂರ್ ಸಂಘ ಒಕ್ಕೂಟದ ವತಿಯಿಂದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರ ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಆಗಸ್ಟ್ ಒಂದರಿಂದ ಏಳನೇ ವೇತನ ಆಯೋಗ ಶಿಫಾರಸು ಜಾರಿಗೊಳಿಸಿದ ತೀರ್ಮಾನವನ್ನ ಬಿಎಂಟಿಸಿ ಮಜ್ಬೂರ್ ಬೆಂಗಳೂರು ಹಾಗೂ ಕರ್ನಾಟಕ ಸಾರಿಗೆ ರಸ್ತೆ ಮಜ್ದೂರ್ ಸಂಘ ಒಕ್ಕೂಟ ಸ್ವಾಗತಿಸ್ತಾ ಇದೆ. ಸರ್ಕಾರಿ ನೌಕರರ ಬಹುದಿನಗಳ ಬೇಡಿಕೆ ಈಡೇರಿಸಿದ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ತಿಳಿಸ್ತಾ ಇದೆ. ಇದರಿಂದ ರಾಜ್ಯದ ಲಕ್ಷಾಂತರ ನೌಕರರ ವೇತನ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಹೆಚ್ಚಾಗಲಿದೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಶಕ್ತಿ ಯೋಜನೆಯನ್ನ ಪ್ರಾರಂಭದಿಂದ ಇಲ್ಲಿಯವರೆಗೂ ಹಗಲು ರಾತ್ರಿ, ಮಳೆ ಚಳಿ ಬಿಸಿಲು ಲೆಕ್ಕಿಸದೆ ಹಬ್ಬ ಹರಿದಿನಗಳನ್ನ ಬದಿಗೊತ್ತಿ ಕರ್ತವ್ಯ ನಿರ್ವಹಿಸಿ ಯಶಸ್ವಿಗೊಳಿಸಿದ ಸಾರಿಗೆ ಕಾರ್ಮಿಕ ವರ್ಗದ ಬಗ್ಗೆ ಸರ್ಕಾರ ಕೂಡಲೇ ಗಮನ ಹರಿಸಿದ್ರಿಂದ ಬಿಎಂಟಿಸಿ ಮಜ್ದೂರ್ ಸಂಘ ಸಂತಸವನ್ನ ವ್ಯಕ್ತಪಡಿಸಿ ಇಂದು ಪತ್ರಿಕಾಗೋಷ್ಠಿಯನ್ನ ಕರೆದಿತ್ತು.
ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ. ನಮ್ಮ ಅಧ್ಯಕ್ಷರಾದಂಥ ಕೆ ಮಾದಯ್ಯವರು ಸಾರಿಗೆ ಸಂಸ್ಥೆ ನೌಕರರಿಗೆ, ನಿವೃತ್ತರಿಗೆ ಮತ್ತು ಹಾಲಿಯವರಿಗೆ ಏನೇನು ಬರಬೇಕಾಗಿತ್ತು, ಏನೇನು ಹಣಕಾಸಿನ ಒಂದು ಮೂಲ ಅದನ್ನು ಸವಿ ಸವಿ ವಿವರವಾಗಿ ತಮಗೆ ಹೇಳಿದ್ದಾರೆ. ಸೊ ನಾವು ಈ ಪತ್ರಿಕೆ ಮಾಧ್ಯಮ ಗೋಷ್ಠಿ ಮೂಲಕ ನಾವು ಎಲ್ಲರಿಗೂ ಒತ್ತಾಯ ಮಾಡೋದು ಏನಂದರೆ, ಸರ್ಕಾರಕ್ಕೆ ಈ ವಿಚಾರ ತಲುಪಿ ನಮಗೇನು ಬರಬೇಕು, ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ನಿವೃತ್ತ ನೌಕರರಿಗೆ ಮತ್ತು ಹಾಲಿ ನೌಕರರಿಗೆ ಮೂವತ್ತೆಂಟು ತಿಂಗಳ ಹಿಂಬಾಕಿ ಮತ್ತು ನಿವೃತ್ತ ನೌಕರರಿಗೆ ಗ್ರ್ಯಾಚ್ಯುಟಿ ಮತ್ತು ಎನ್ಕ್ಯಾಶ್ಮೆಂಟ್ನ ಡಿಫ್ರೆನ್ಸು.
ಬೆಂಗಳೂರು ಶ್ರೀಯುತ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರ ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯ ಸರ್ಕಾರಿ ನೌಕರ ನೌಕರರಿಗೆ ಆಗಸ್ಟ್ ಒಂದರಿಂದ ಏಳನೇ ವೇತನ ಆಯೋಗದ ಶಿಫಾರಸು ಜಾರಿಗೊಳಿಸಿದ ತೀರ್ಮಾನವನ್ನು BMTC Mazdoor Sangha ರಿಜಿಸ್ಟರ್ ಬೆಂಗಳೂರು ಹಾಗೂ ಕರ್ನಾಟಕ ರಸ್ತೆ ಸಾರಿಗೆ ಮಜ್ದೂರ್ ಸಂಘ ಒಕ್ಕೂಟ ಸ್ವಾಗತಿಸುತ್ತದೆ. ಸರ್ಕಾರಿ ನೌಕರರ ಬಹುದಿನಗಳ ಬೇಡಿಕೆ ಈಡೇರಿಸಿದ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ತಿಳಿಸುತ್ತದೆ. ಇದರಿಂದ ರಾಜ್ಯದ ಲಕ್ಷಾಂತರ ನೌಕರರ ವೇತನ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಹೆಚ್ಚಾಗಲಿದೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಶಕ್ತಿ ಯೋಜನೆಯನ್ನು ಪ್ರಾರಂಭದಿಂದಲೂ ಇಲ್ಲಿಯವರೆಗೆ ಹಗಲು ರಾತ್ರಿ ಮಳೆ ಚಳಿ ಹಬ್ಬ ಹರಿದಿನಗಳನ್ನು ಲೆಕ್ಕಿಸದೆ ಬದಿಗೊತ್ತಿ ಕರ್ತವ್ಯ ನಿರ್ವಹಿಸಿ ಈ ಕಾರ್ಯವನ್ನು ಯಶಸ್ವಿಗೊಳಿಸಿದ ಸಾರಿಗೆ ಕಾರ್ಮಿಕ ವರ್ಗದ ಬಗ್ಗೆ ರಾಜ್ಯ ಸರ್ಕಾರ ಕೂಡಲೇ ಗಮನಹರಿಸಬೇಕಿದೆ. ಒಂದು ಲಕ್ಷ ಮೂವತ್ತೈದು ಸಾರಿ ಸಾವಿರ ಒಂದು ಲಕ್ಷದ ಮೂವತ್ತೈದು ಸಾವಿರ ಸಾರಿಗೆ ಕಾರ್ಮಿಕರು ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಹಾಗೂ ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಹಿಂಬಾಕಿ ವೇತನ ಬಾಕಿ ವಿಷಯದಲ್ಲಿ ಅನೇಕ ಬಾರಿ ರಾಜ್ಯ ಸರ್ಕಾರಕ್ಕೆ ನಮ್ಮ ಸಂಘ ಮನವಿ ಸಲ್ಲಿಸಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿವೃತ್ತಿಯಾದ ನೌಕರರಿಗೆ ಉಪಧನ ಹಾಗೂ ಹಿಂಬಾಕಿ ವೇತನ ಪರಿಷ್ಕರಣೆ ಮಾಡಿ ಅವರಿಗೆಲ್ಲ ಅನುಕೂಲ ಮಾಡಿಕೊಟ್ಟಿದೆ. ಅದನ್ನು ಸ್ವಾಗತಿಸ್ತೀವಿ. ಅವರು ನಮ್ಮ ಕಾರ್ಮಿಕರು. B M T C K S R T C ನಾಲ್ಕು ಐದು ನಾಲ್ಕು ವಿಭಾಗದಲ್ಲೂ ಕೂಡ ಕಾರ್ಮಿಕರು ಹಗಲಿರುಳು ದುಡಿದು ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಈ ಶಕ್ತಿ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದು ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಂಗೆ ಮಾಡಿದ್ದಾರೆ. ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈ ಕಾರ್ಯ ಶುರುವಾಗಿದ್ದು, ಸರ್ಕಾರದ ಐದು ಗ್ಯಾರಂಟಿಗಳಲ್ಲಿ ಇದು ಮೊದಲನೇ ಗ್ಯಾರಂಟಿನ ಇಷ್ಟು ಅನುಷ್ಠಾನಗೊಳಿಸಿ ಕೆಲಸ ಮಾಡಿದ್ದಾರೆ. ಕಾರ್ಮಿಕರು ತುಂಬ ತೊಂದರೆಯಲ್ಲಿದ್ದಾರೆ. ನಿವೃತ್ತರಾದವರಿಗೆ ಸ್ವಲ್ಪ ಹಣಕಾಸಿನ ಸೌಕರ್ಯ ಬೇಕಾಗಿದೆ. ಎರಡು ಸಾವಿರದ ಇಪ್ಪತ್ತರಿಂದ ಒಂದು ಅಗ್ರಿಮೆಂಟ್ ಆಯಿತು. ಅದರ ಎಫೆಕ್ಟನ್ನು ಅದನ್ನು ಅವ್ರಿಗೆ ಅನು ಅನ್ವಯಿಸಿಲ್ಲ, ಅವರಿಗೆ ನಿವೃತ್ತರಿಗೆ ಅನ್ವಯಿಸಿಲ್ಲ. ಅದನ್ನು ಅವ್ರಿಗೆ ಅನ್ವಯಿಸಿ ಅವ್ರಿಗೂ ಸಹ ಹಣ ಕೊಡಬೇಕಾಗತ್ತೆ ಹಿಂಬಾಕಿಯನ್ನು. ಮತ್ತು ಪ್ರಸ್ತುತ ಕರ್ತವ್ಯದಲ್ಲಿರೋರ್ಗೂ ಆ ಆ ಮೂವತ್ತೆಂಟು ತಿಂಗಳದು ಹಿಂಬಾಕಿ ಕೊಡಬೇಕಾಗತ್ತೆ. ಮತ್ತು ಈ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ
ಮಾಧ್ಯಮ ಸ್ನೇಹಿತರೆ, ನಿಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಬಿ ಎಮ್ ಎಸ್ ಅಂದರೆ ಭಾರತೀಯ ಮಜ್ದೂರ್ ಸಂಘದ ವತಿಯಿಂದ B M B M T ಸಿಯಿಂದ ಈ ಒಂದು ನಮ್ಮ ಕೋರಿಕೆ ಏನಿದೆ ಅದು ಒತ್ತಾಯಪೂರ್ವಕವಾಗಿ ಶ್ರೀ ಮಾನ್ಯ ಸಾರಿಗೆ ಸಚಿವರು ಹಾಗೂ ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಬೇಡಿಕೆಯನ್ನು ನಿಮ್ಮ ಪರವಾಗಿ ಇಟ್ಟಿದ್ದೇವೆ. ಈ ನಮ್ಮ ಅಧ್ಯಕ್ಷರು ಹೇಳಿದ ಎಲ್ಲ ಕಾರ್ಯ ಕೆಲಸಗಳು ಈಗಾಗಲೇ ನಾವು ಬೇರೆ ಕಡೆ ನಮ್ಮ ಎಮ್ ಡಿ ಅವರಿಗೆ ಅವ್ರಿಗೆ ಎಲ್ಲ ಕೊಟ್ಟು ಬಂದಿದ್ದೀವಿ. ಆದರೆ ಏನು ಪ್ರಯೋಜನ ಆಗಿಲ್ಲ. ಒಂದಷ್ಟು ಮಾಡಿಕೊಡ್ತೀವಿ ಅಂತ ನಮ್ಮ ಎಮ್ ಡಿ ಅವರು ಭರವಸೆ ಕೊಟ್ಟಿದ್ದಾರೆ. ಆದರೂ ಸಹ ಇದನ್ನು ನಿಮ್ಮಗಳ ಮೂಲಕ ನಾವು ನಮ್ಮ ಒತ್ತಾಯಪೂರ್ವಕವಾಗಿ ಸಾರಿಗೆ ಸಚಿವರಿಗೂ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೂ ತಿಳಿಸಲು ಇಲ್ಲಿ ಬಂದಿದ್ದೀವಿ.
ಒತ್ತಾಯ
ನಮ್ಮ ಬೇಡಿಕೆಗಳು: ಅಗ್ರಿಮೆಂಟು ಒಂದು ಒಂದು ಇಪ್ಪತ್ತು ಇಪ್ಪತ್ತರಿಂದ ಹಾಲಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಕೊಡಬೇಕಾದ ಮೂವತ್ತು ತಿಂಗಳ ಅರಿಯರ್ಸ್ ಕೊಡಬೇಕಾಗಿದೆ.
ಮೂವತ್ತೆಂಟು
ಮೂವತ್ತೆಂಟು ತಿಂಗಳ ಅರಿಯರ್ಸು. ಒಂದು ಒಂದು ಇಪ್ಪತ್ತರ ನಿವೃತ್ತಿ ನೌಕರರಿಗೆ ಅಗ್ರಿಮೆಂಟ್ ಹೆಚ್ಚಿಗೆ ಆಗಿರುವ ಬಾಕಿ ಹಣ ಕೊಡಬೇಕಾಗಿದೆ. ಹಾಲಿ ಕೆಲಸ ಮಾಡುತ್ತಿದ್ದ ನೌಕರರಿಗೆ ರಾಜ್ಯ ಸರ್ಕಾರಿ ನೌಕರರ ಸಮಾನ ವೇತನ ಕೊಡಿ ಅಂತ ಇದು ನಮ್ಮ ಬಿ ಎಂ ಎಸ್ ವತಿಯ ಒತ್ತಡ.
ಒತ್ತಡ.
ಇದನ್ನು ನಾವು ನಿಮ್ಮ ಇದರಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸಿ ಮತ್ತು ಬಿ ಎಮ್ ಟಿ ಸಿ ಅಧ್ಯಕ್ಷನಾಗಿ ಬಿ ಎಮ್ ಟಿ ಸಿ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ನಾವು ಇವತ್ತು ಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಎಲ್ಲ ನಾಲ್ಕು ವಿಭಾಗದಲ್ಲಿ ವೇತನ ಪರಿಷ್ಕರಣೆ ಆಗಬೇಕಾಗಿದೆ. ಆ ಕಾರಣದಿಂದ ಮೊನ್ನೆ ಸರ್ಕಾರ ಸಾರಿ ಸರ್ಕಾರಿ ನೌಕರರಿಗೆ ಇಪ್ಪತ್ತೇಳು ಪರ್ಸೆಂಟು ವೇತನ ಪರಿಷ್ಕರಣೆ ಮಾಡಿದೆ. ಅದೇ ರೀತಿ ನಮ್ಮ B M T C K S R C ನೌಕರರಿಗೂ ಆ ಅದೇ ಅನುಪಾತದಲ್ಲಿ ಸರ್ಕಾರಿ ನೌಕರರಿಗೆ ಕೊಟ್ಟಂಥ ಅನುಪಾತದಲ್ಲೇ ನಮಗೂ ವೇತನ ಪರಿಷ್ಕರಣೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮಾಡಿಕೊಡ್ಬೇಕು ಅಂತ ಒತ್ತಾಯಪೂರ್ವಕವಾಗಿ ಇಲ್ಲಿ ಬಿ ಎಮ್ ಎಸ್ ಸಂಘಟನೆ ವತಿಯಿಂದ ನಾವು ಕೇಳ್ಕೊತೀವಿ. ಮತ್ತು ಎರಡು ಸಾವಿರದ ಇಪ್ಪತ್ತು ಜನವರಿಯಿಂದ ಒಂದು ವೇತನ ಪರಿಷ್ಕರಣೆಯಾಗಿ ಅದನ್ನು ಪ್ರಸ್ತುತ ಕರ್ತವ್ಯದಲ್ಲಿದ್ದವ್ರಿಗಷ್ಟೇ ಅವರು ಅನು ಅನ್ವಯಿಸಿದ್ದಾರೆ. ಅದನ್ನು ನಿವೃತ್ತರಿಗೂ ಅನ್ವಯಿಸಿ ಆ ಮೂವತ್ತೆಂಟು ತಿಂಗಳ ಒಂದು ಬಾಕಿಯನ್ನು ಕೂಡ ಪ್ರಸ್ತುತ ಕೆಲಸ ಮಾಡುವವರಿಗೆ ಮತ್ತು ನಿವೃತ್ತರಾದವ್ರಿಗೂ ಕೊಡಬೇಕು ಅಂತೇಳಿ, ಮತ್ತು ನಿವೃತ್ತರಿಗೆ ಬಾಕಿ ಇರ್ತಕ್ಕಂಥ ನಿವೃತ್ತಿ ವೇತನದ ಹಣಗಳನ್ನು ಕೊಡಿಸಿಕೊಡ್ಬೇಕಂತ ನಮ್ರತೆಯಿಂದ ವಿನಂತಿಸ್ಕೊತೀವಿ. ಜೊತೆಗೆ ಸರ್ಕಾರ ಮಿನಿಮಮ್ ಆರೂವರೆಯಿಂದ ಏಳುವರೆ ಸಾವಿರ ಪೆನ್ ಪೆನ್ಷನ್ ಮಾಡ್ತೀವಿ ಅಂತ ಹೇಳೋರೆ, ನಾವಿಲ್ಲಿ ಮೂವತ್ತರಿಂದ ನಲವತ್ತು ವರ್ಷ ಕೆಲಸ ಮಾಡಿದಂಥ ಕಾರ್ಮಿಕರು ಕೇವಲ ಒಂದು ಸಾವಿರ, ಸಾವಿರದ ಇನ್ನೂರು, ಸಾವಿರದ ಐನೂರು ರೂಪಾಯಿ ಪೆನ್ಷನ್ ತಗೊಂಡು ಜೀವನ ಮಾಡ್ತಾ ಇದ್ದೀವಿ. ಅದರಿಂದ ನಮ್ಮ ಪೆನ್ಷನ್ ಹಣವನ್ನು ಸಹ ಏಳುವರೆ ಸಾವಿರದಿಂದ ಮಿನಿಮಮ್ ಹಿಡಿದು ಹದಿನೈದು ಸಾವಿರ ತನಕ ಅವರ ಸಂಬಳಕ್ಕೆ ಅನುಗುಣವಾಗಿ ಕೊಡಿಸ್ಕೊಡ್ಬೇಕು ಅಂತೇಳಿ ಪತ್ರಿಕಾ ಮಾಧ್ಯಮದ ಮೂಲಕ ಸ್ನೇಹಿತರೆ ನಾವು ಆ, ನ- ನಮ್ರತೆಯಿಂದ ವಿನಂತಿಸ್ಕೊತೀವಿ ಸರ್ಕಾರಕ್ಕೆ ಮತ್ತು ಸಾರಿಗೆ ಮಂತ್ರಿಗಳಿಗೆ. ಧನ್ಯವಾದಗಳು ಸ್ನೇಹಿತರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.